Audio Jungle.
ಪ್ರಶ್ನೆ ಒಂದು, ಆಕ್ಟೋಪಸ್ನ ರಕ್ತ ಯಾವ ಬಣ್ಣದಲ್ಲಿರುತ್ತದೆ? ಆಪ್ಷನ್ ಎ ಕೆಂಪು ಬಣ್ಣ, ಆಪ್ಷನ್ ಬಿ ಹಳದಿ ಬಣ್ಣ, ಆಪ್ಷನ್ ಸಿ ಹಸಿರು ಬಣ್ಣ, ಆಪ್ಷನ್ ಡಿ ನೀಲಿ ಬಣ್ಣ. ಸರಿಯಾದ ಉತ್ತರ ಆಪ್ಷನ್ ಡಿ ನೀಲಿ ಬಣ್ಣ. ಪ್ರಶ್ನೆ ಎರಡು, ನಾಯಿಗಳು ಎಷ್ಟು ವರ್ಷ ಜೀವಿಸುತ್ತವೆ? ಆಪ್ಷನ್ ಎ ಹತ್ತು ವರ್ಷ, ಆಪ್ಷನ್ ಬಿ ಹನ್ನೆರಡು ವರ್ಷ, ಆಪ್ಷನ್ ಸಿ ಹದಿನಾಲ್ಕು ವರ್ಷ, ಆಪ್ಷನ್ ಡಿ ಹದಿನಾರು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಎ ಹತ್ತು ವರ್ಷ. ಪ್ರಶ್ನೆ ಮೂರು, ಆನೆಗಳು ಎಷ್ಟು ವರ್ಷಗಳಿಗೊಮ್ಮೆ ಮರಿ ಹಾಕುತ್ತವೆ? ಆಪ್ಷನ್ ಎ ಎರಡು ವರ್ಷ, ಆಪ್ಷನ್ ಬಿ ಮೂರು ವರ್ಷ, ಆಪ್ಷನ್ ಸಿ ನಾಲ್ಕು ವರ್ಷ, ಆಪ್ಷನ್ ಡಿ ಐದು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಡಿ ಐದು ವರ್ಷ. ಪ್ರಶ್ನೆ ನಾಲ್ಕು, ಮೀನುಗಳು ಯಾವುದರ ಮೂಲಕ ಉಸಿರಾಡುತ್ತವೆ? ಆಪ್ಷನ್ ಎ ಮೂಗು, ಆಪ್ಷನ್ ಬಿ ಬಾಯಿ, ಆಪ್ಷನ್ ಸಿ ಚರ್ಮ, ಆಪ್ಷನ್ ಡಿ ಕಿವಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕಿವಿ. ಪ್ರಶ್ನೆ ಐದು, ಕಪ್ಪೆಗಳು ಉಸಿರಾಡುವ ಅಂಗ ಯಾವುದು? ಆಪ್ಷನ್ ಎ ಬಾಯಿ, ಆಪ್ಷನ್ ಬಿ ಮೂಗು, ಆಪ್ಷನ್ ಸಿ ಚರ್ಮ, ಆಪ್ಷನ್ ಡಿ ಕಿವಿ. ಸರಿಯಾದ ಉತ್ತರ ಆಪ್ಷನ್ ಸಿ ಚರ್ಮ. ಪ್ರಶ್ನೆ ಆರು, ಮಾನವನ ದೇಹದಲ್ಲಿ ಕಂಡುಬರುವ ಮೂಳೆಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಒಂದೂರ ಎಪ್ಪತ್ತೆಂಟು, ಆಪ್ಷನ್ ಬಿ ಒಂದೂರ ತೊಂಬತ್ತೈದು, ಆಪ್ಷನ್ ಸಿ ಎರಡುನೂರ ಆರು, ಆಪ್ಷನ್ ಡಿ ಎರಡುನೂರ ಹತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಎರಡುನೂರ ಆರು. ಪ್ರಶ್ನೆ ಏಳು, ಯಾವ ಪಕ್ಷಿಯ ಮೊಟ್ಟೆಗಳು ಡಾರ್ಕ್ ಗ್ರೀನ್ ಬಣ್ಣದಲ್ಲಿ ಕಂಡುಬರುತ್ತವೆ? ಆಪ್ಷನ್ ಎ ಉಷ್ಟ್ರಪಕ್ಷಿ, option B penguin, option C emu, option D ನವಿಲು. ಸರಿಯಾದ ಉತ್ತರ ಆಪ್ಷನ್ ಸಿ ಯಮು. ಪ್ರಶ್ನೆ ಎಂಟು, ಯಾವ ಪ್ರಾಣಿ ತನ್ನ ಬಣ್ಣವನ್ನು ಬದಲಾಯಿಸುತ್ತದೆ? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಮೊಸಳೆ, ಆಪ್ಷನ್ ಸಿ ಹಲ್ಲಿ, ಆಪ್ಷನ್ ಡಿ ಊಸರವಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಡಿ ಊಸರವಳ್ಳಿ. ಪ್ರಶ್ನೆ ಒಂಬತ್ತು, ನಿಸರ್ಗದ ಜಕಣಾಚಾರಿ ಎಂದು ಯಾವ ಪಕ್ಷಿಯನ್ನು ಕರೆಯುತ್ತಾರೆ? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಗೀಜಗ, ಆಪ್ಷನ್ ಡಿ ಗುಬ್ಬಚ್ಚಿ.
ಸರಿಯಾದ ಉತ್ತರ ಆಪ್ಷನ್ ಸಿ ಗೀಜಗ. ಪ್ರಶ್ನೆ ಹತ್ತು, ಚಿಟ್ಟೆಗಳು ಎಷ್ಟು ದಿನ ಜೀವಿಸುತ್ತವೆ? ಆಪ್ಷನ್ ಎ ಹತ್ತು ದಿನ, ಆಪ್ಷನ್ ಬಿ ಇಪ್ಪತ್ತು ದಿನ, ಆಪ್ಷನ್ ಸಿ ಮೂವತ್ತು ದಿನ, ಆಪ್ಷನ್ ಡಿ ನಲವತ್ತು ದಿನ. ಸರಿಯಾದ ಉತ್ತರ ಆಪ್ಷನ್ ಎ ಹತ್ತು ದಿನ. ಪ್ರಶ್ನೆ ಹನ್ನೊಂದು, ಭಾರತದ ಕರೆನ್ಸಿ ಯಾವುದು? Option A dollar, option B rupee, option C riyal, option D ರೂಪಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ರೂಪಾಯಿ. ಪ್ರಶ್ನೆ ಹನ್ನೆರಡು, ಅತಿ ಹೆಚ್ಚು ನೀರಿನ ಅಂಶ ಹೊಂದಿರುವ ಹಣ್ಣು ಯಾವುದು? ಆಪ್ಷನ್ ಎ ದಾಳಿಂಬೆ, ಆಪ್ಷನ್ ಬಿ ದ್ರಾಕ್ಷಿ, option C tomato, option D ಕಲ್ಲಂಗಡಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಲಂಗಡಿ. ಪ್ರಶ್ನೆ ಹದಿಮೂರು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕೆಂಪು ಬಾಳೆಹಣ್ಣು ಬೆಳೆಯುವ ಸ್ಥಳ ಯಾವುದು? Option A Hosapete, option B Kamalapura, option C Sindagi, option D Jevargi. ಸರಿಯಾದ ಉತ್ತರ ಆಪ್ಷನ್ ಬಿ ಕಮಲಾಪುರ. ಪ್ರಶ್ನೆ ಹದಿನಾಲ್ಕು, ಭಾರತದಲ್ಲಿ ಅತಿ ಹೆಚ್ಚು ಮಸಾಲೆ ಪದಾರ್ಥಗಳು ಬೆಳೆಯುವ ರಾಜ್ಯ ಯಾವುದು? Option A Tamil Nadu, option B Andhra Pradesh, option C Karnataka, option D Kerala. ಸರಿಯಾದ ಉತ್ತರ ಆಪ್ಷನ್ ಡಿ ಕೇರಳ. ಪ್ರಶ್ನೆ ಹದಿನೈದು, ಈ ಕೆಳಗಿನವುಗಳಲ್ಲಿ ಯಾವ ಪ್ರಾಣಿಯು ನಶಿಸಿ ಹೋಗಿದೆ? Option A octopus, option B ತಿಮಿಂಗಲ, option C dinosaurs, option D chimpanzee. ಸರಿಯಾದ ಉತ್ತರ ಆಪ್ಷನ್ ಸಿ ಡೈನಾಸೋರಸ್. ಪ್ರಶ್ನೆ ಹದಿನಾರು, ಮೊಟ್ಟೆ ತಿನ್ನುವುದರಿಂದ ಸಿಗುವ ವಿಟಮಿನ್ ಯಾವುದು? Option A vitamin A, option B vitamin B, option C vitamin C, option D vitamin D. ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಡಿ. ಪ್ರಶ್ನೆ ಹದಿನೇಳು, ಸೊಳ್ಳೆಗಳಿಲ್ಲದ ದೇಶ ಯಾವುದು? Option A Australia, option B America, option C Netherland, option D Iceland. ಸರಿಯಾದ ಉತ್ತರ ಆಪ್ಷನ್ ಡಿ ಐಸ್ಲ್ಯಾಂಡ್. ಪ್ರಶ್ನೆ ಹದಿನೆಂಟು, ಹಾವುಗಳಿಲ್ಲದ ದೇಶ ಯಾವುದು? Option A Australia, option B America, option C Norway, option D Ireland.
ಸರಿಯಾದ ಉತ್ತರ ಆಪ್ಷನ್ ಡಿ ಐರ್ಲೆಂಡ್. ಪ್ರಶ್ನೆ ಹತ್ತೊಂಬತ್ತು, ವಿದ್ಯುತ್ ಉತ್ಪಾದಿಸುವ ಮೀನು ಯಾವುದು? ಆಪ್ಷನ್ ಎ ತಿಮಿಂಗಲ, option B shark, option C ನಕ್ಷತ್ರ ಮೀನು, ಆಪ್ಷನ್ ಡಿ ಈಲ್ ಮೀನು. ಸರಿಯಾದ ಉತ್ತರ ಆಪ್ಷನ್ ಡಿ ಈಲ್ ಮೀನು. ಪ್ರಶ್ನೆ ಇಪ್ಪತ್ತು, ದೇಹದ ಮೇಲೆ ಕಪ್ಪು ಮತ್ತು ಬಿಳಿ ಬಣ್ಣದ ಪಟ್ಟಿಗಳನ್ನು ಹೊಂದಿರುವ ಪ್ರಾಣಿ ಯಾವುದು? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಕತ್ತೆ, option C zebra, option D ಎಮ್ಮೆ. ಸರಿಯಾದ ಉತ್ತರ ಆಪ್ಷನ್ ಸಿ ಜೀಬ್ರಾ.